ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಇವಾಗಲೇ ನಿಮಗೆ ಗೊತ್ತಾಗಿರುತ್ತೆ ತಮ್ಮೆಲ್ಲ ನೋಡಿ, ಹೌದು, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿನೇ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ಈಗ ಡಿಸೆಂಬರ್ಗೆ ಬರುತ್ತೆ ಅಂದ್ಬಿಟ್ಟು ಸರ್ಕಾರದವರು ಕೂಡ ತಿಳಿಸಿದ್ರು. lakshmihebbalkar ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ಆದ್ರೆ ಇವಾಗ ಯಾವಾಗ ಹಣ ಬರುತ್ತೆ? ಜನವರಿಗೆ ಬರೋದಿಲ್ವಾ ಅಥವಾ ಡಿಸೆಂಬರ್ಗೂ ಬರೋದಿಲ್ವಾ? ಯಾವಾಗ ಹಣ ಬರುತ್ತೆ ಅಥವಾ ಫೆಬ್ರವರಿಗೆ ಬರುತ್ತಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೊಸ ವರ್ಷದಿಂದ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಾವು ಬರ್ತಾ ಇರುವಂತದ್ದು. ಅದರಿಂದಾಗಿ ಡಿಸೆಂಬರ್ ತಿಂಗಳಲ್ಲೇ ನಾವು gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಯಾವ ಕಾರಣಕ್ಕೆ ನಿಮ್ಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಸಿಗೋದಿಲ್ಲ ಅನ್ನೋದಾದ್ರೆ, ನೀವು ಕೂಡ ಮಾಧ್ಯಮಗಳಲ್ಲೆಲ್ಲ ಕೂಡ ನೋಡ್ತಾ ಇರ್ತೀರ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ lakshmihebbalkar ಮೇಡಮ್ ಅವರು ಮತ್ತೆ ಸಿ ಟಿ ರವಿ ಸರ್ ಅವರು ಕೂಡ ಇವರಿಬ್ರು ಮಧ್ಯೆ ಕೂಡ ಜಗಳ ಆಗಿದೆ. ಈ ಒಂದು ಜಗಳದಿಂದ gruhalakshmi ಯೋಜನೆಯ ಹಣನ ಸರ್ಕಾರ ನೀಡ್ತಾರ ಏನು ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಈ ರೀತಿಯಾದಂತಹ ಜಗಳ ಉಂಟಾಯ್ತು ಅನ್ನೋದಾದ್ರೆ, lakshmihebbalkar ಮೇಡಮ್ ಅವರು ಕೂಡ ಮಹಿಳೆಯರಿಗೆ ಹೆಚ್ಚಿನದಾದಂತಹ ಪ್ರೋತ್ಸಾಹನ ಕೂಡ ನೀಡಿದ್ರು. ಅಂದ್ರೆ ಮಹಿಳೆಯರಿಗೆ ಈಗ gruhalakshmi ಯೋಜನೆ ಕಾರಣ, ಮುಖ್ಯ ಕಾರಣ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಹಣ ಸಿಗ್ತಾ ಇದೆ ಅನ್ನೋದಕ್ಕೆ ಮುಖ್ಯ ಕಾರಣ ಬಂದು lakshmihebbalkar ಮೇಡಮ್ ಅವರೇ ಆಗಿರ್ತಾರೆ. ಈಗ lakshmihebbalkar ಮೇಡಮ್ ಅವರು ಕೂಡ gruhalakshmi ಯೋಜನೆಯ ಮುಖಾಂತರ ಹಣ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಈಗ ಅದನ್ನ ನಾವು ಕೂಡ ಅಂದ್ರೆ ಮಹಿಳೆಯರಿಗೆ ತೋರ್ಸೋಣ, ಯಾವ ರೀತಿಯಾಗಿ ನಾವು ಹಣ ಜಮಾ ಮಾಡ್ತೀವಿ, ಎಷ್ಟು ಬೇಗ ಹೋಗಿ ಹಣ ತಲುಪತ್ತೆ, ನಮಗೆ ಸರ್ಕಾರದ ಕಡೆಯಿಂದ ಹಣ ಹೇಗ್ ಸಾಲತ್ತೆ, ಎಷ್ಟು ಹಣ ಸಿಗುತ್ತೆ ಅನ್ನೋದನ್ನೆಲ್ಲ ಕೂಡ ತಿಳಿಸೋಣ ಅನ್ನುವಂತಹ ಕಾರಣದಿಂದಾಗಿ ಮಹಿಳೆಯರು ಯಾವ ರೀತಿಯ ಫೀಡ್ಬ್ಯಾಕ್ ಕೊಡ್ತಾರೆ ಅನ್ನೋದನ್ನ ಕೇಳಬೇಕು ಅಂದ್ಬಿಟ್ಟು, ಅಂದ್ರೆ ತಿಳ್ಕೋಬೇಕು ಅಲ್ವಾ. ಇವಾಗ ಮಹಿಳೆಯರಿಗೆ ಏನ್ ಅನುಕೂಲ ಆಗಿದೆ, ಈಗ ಏನೇ ಒಂದು ಯೋಜನೆ ತಗೊಂಡ್ ಬಂದಿದೀವಿ ಅಂದ್ರೆ ಮಹಿಳೆಯರಿಗೆ ಏನ್ ಅನುಕೂಲ ಆಗಿದೆ ಅನ್ನೋದನ್ನ ತಿಳ್ಕೊಳ್ಳೋದು ಅವರ ಒಂದು ಕರ್ತವ್ಯನೇ ಆಗಿರುತ್ತೆ. ಆದ್ರಿಂದಾಗಿ ಅವರು ಕೂಡ ಸುವರ್ಣ ಸೌಧಕ್ಕೆ ಕರ್ಕೊಂಡು ಹೋಗ್ತಾರೆ. ಈಗ ಯಾವುದೇ ಸಭೆ ಆದ್ರೂ ಕೂಡ ಬೇರೆ ಪಕ್ಷದವರು ಕೂಡ ಬರ್ಬೇಕಾಗತ್ತೆ. ಈಗ ನಮ್ಮ ಪಕ್ಷ ಅಂದ್ಬಿಟ್ಟು ಬರೀ ನಮ್ಮ ಪಕ್ಷದವರೇ ಬರ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಎಲ್ಲಾ ಪಕ್ಷದವರು ಕೂಡ ಇರಬೇಕು. ಈಗ ಎಲ್ಲರೂ ಕೂಡ ಇದ್ರು. ಅವಾಗ ಏನ್ ಮಾ ಇವಾಗ ಮಾಮೂಲಿ ಮಾತಾಡ್ತಾ ಇದ್ರು. ಬಟ್ ಮಾತಾಡೋ ಟೈಮಲ್ಲಿ ಏನ್ ಮಾಡಿದ್ರು, ಈ gruhalakshmi ಯೋಜನೆ ಬಗ್ಗೆ ಅವರು ಚರ್ಚೆನೆ ಮಾಡ್ತಾ ಇಲ್ಲ. ಈ ಒಂದು ಯೋಜನೆಯ ಮಾತನ್ನ ಆಡೋದನ್ನ ಬಿಟ್ಬಿಟ್ಟು ಸೊ ಬೇರೆ ಬೇರೆ ತರ ವಿಷಯಗಳ ಬಗ್ಗೆ ಮಾತಾಡಿದ್ರು. ಆ ಇವಾಗ lakshmihebbalkar ಮೇಡಮ್ ಅವರು ಕೂಡ ಇವಾಗ gruhalakshmi ಯೋಜನೆಯ ಬಗ್ಗೆ ಏನಾದ್ರು ಫೀಡ್ಬ್ಯಾಕ್ ಕೇಳಬೇಕು, ಯಾವ ತರ ಹಣ ಹಾಕ್ತಿವಿ ಅನ್ನೋದನ್ನ ತಿಳಿಸ್ಬೇಕು ಅಂದ್ಬಿಟ್ಟು ಅವರು ಕೂಡ ಕರ್ಕೊಂಡು ಹೋಗಿದ್ರು. ಇದೇ ಒಂದು ವೇಳೆಯಲ್ಲಿ ಬಿಜೆಪಿ ಪಕ್ಷದ ನಾಯಕರಾದಂತಹ ಅಮಿತ್ ಶಾ ಸರ್ ಅವರು ಕೂಡ ಅಂಬೇಡ್ಕರ್ ವಿರುದ್ಧ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ಕೊಂಡು ಅಂಬೇಡ್ಕರ್ ವಿರುದ್ಧನೇ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಅಮಿತ್ ಶಾ ಅವರು ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡ್ಕೊಂಡು ಜಗಳ ಕೂಡ ಸ್ಟಾರ್ಟ್ ಆಯ್ತು. ಅದೇ ವೇಳೆಯಲ್ಲಿ ಸಿ ಟಿ ರವಿ ಅವರು ಕೂಡ ರಾಹುಲ್ ಗಾಂಧಿ ಡ್ರಗ್ಸ್ ಹಾಗೆ ಹೀಗೆ ಅಂದ್ಬಿಟ್ಟು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ರು. ಇದನ್ನ ಅಂದ್ರೆ ಕೇಳಿಸ್ಕೊಂಡಂತಹ lakshmihebbalkar ಮೇಡಮ್ ಅವರು ಕೂಡ ಆ ರೊಚ್ಚಿಗೆ ಎದ್ರು ಅಂತಾನೆ ಹೇಳ್ಬೋದು. ಆ ನೀವೇನ್ ಕಮ್ಮಿನ, ನೀವು ಕೂಡ ಕೊಲೆಗಾರ, ಹಾಗೆ ಹೀಗೆ ಅಂದ್ಬಿಟ್ಟು ಅವರು ಕೂಡ ಕೆಲವೊಂದಷ್ಟು ಮಾತುಗಳನ್ನ ಹಾಡಿದ್ರು. ಇದರಿಂದಾಗಿ ಅವರು ಕೂಡ ಒಂದು ಪದನ ಬಳಸಿದ್ರು. ಅಂದ್ರೆ lakshmihebbalkar ಮೇಡಮ್ ಅವ್ರಿಗೆ ಸಿ ಟಿ ರವಿ ಅವರು ಒಂದು ಮಾತನ್ನ ಹೇಳ್ಬಿಟ್ರು. ಅಲ್ಲಿ ಒಂದು ದುರಂತ ಘಟನೆ ಕೂಡ ನಡೆಯುತ್ತೆ lakshmihebbalkar ಮೇಡಮ್ ಮತ್ತೆ ಸಿ ಟಿ ರವಿ ಅವ್ರಿಗೆ. ಆ ಇದ್ರ ಇಡೀ ಒಂದು ಕಾರಣದಿಂದಾಗಿ gruhalakshmiyojanaಯ ಹಣ ಬರೋದು ತಡ ಆಗತ್ತೆ ಅಂತಾನೆ ಹೇಳ್ಬೋದು. ಮಾಧ್ಯಮಗಳಲ್ಲೆಲ್ಲ ಕೂಡ ಅದನ್ನೇ ತೋರಿಸ್ತಾ ಇರುವಂಥದ್ದು ನೀವು ಕೂಡ ನೋಡಿರ್ತೀರಾ, ತಿಳ್ಕೊಂಡಿರ್ತೀರಾ. ಹೌದು, ಅದೇ ಒಂದು ಮಾಹಿತಿಯ ಪ್ರಕರಣ ಇವಾಗ ನಡೀತಾ ಇರುವಂಥದ್ದು. ಈಗ ಸಿ ಟಿ ರವಿ ಅವ್ರ ಮೇಲೆ lakshmihebbalkar ಮೇಡಮ್ ಅವರು ಕೂಡ ಎಫ್ I R ನ ದಾಖಲೆ ಮಾಡಿದ್ದಾರೆ. ಸಿ ಟಿ ರವಿ ಅವರು ಹೆಣ್ಮಕ್ಳ ಮೇಲೆ ಈ ರೀತಿಯಾದಂತಹ ಪದಗಳನ್ನ ಬಳಸೋದು ತಪ್ಪು ಅಂದ್ಬಿಟ್ಟು ಅವರು ಕೂಡ ಎಫ್ I R ದಾಖಲೆ ಮಾಡಿರುವಂಥದ್ದು. ಏನ್ ನಡೀತು ಅನ್ನೋದಾದ್ರೆ, ಇವಾಗ ಅಂಬೇಡ್ಕರ್ ಎಲ್ಲಾ ಪಕ್ಷದವರು ಕೂಡ ಒಂದು ಸಭೆಯಲ್ಲಿ ಇರ್ತಾರೆ ಅಂದಾಗ ಈಗ ನಾವೇನು ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದೀವಿ ಆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು. ಸೊ ಅದನ್ನ ಬಿಟ್ಟು ಅವ್ರ ಪರ್ಸ್ನಲ್ ಇವ್ರ ಪರ್ಸ್ನಲ್ ಮಾತಾಡ್ಕೊಂಡು ಹೋದ್ರೆ ಜಗಳ ಇನ್ನೂ ಕೂಡ ದೊಡ್ಡದಾಗತ್ತೆ. ಈಗ ನಾವು ಒಂದು ಪಕ್ಷದ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಅವ್ರು ನಮ್ಗೆ ಹತ್ತು ಪಟ್ಟು ಮಾತಾಡ್ತಾರೆ. ಈಗ ನಾವು ಒಂದು ಮಾತಾಡ್ದು ಅಂತ ಅನ್ಕೊಂಡ್ರೆ ಅವ್ರು ನಮಗೆ ಹತ್ತು ಪಟ್ಟು ಬೈತಾರೆ ಅಲ್ವಾ. ಸೊ ಈ ರೀತಿಯಾದಂತಹ ದುರ್ಘಟನೆಗಳು ನಡೆದಾಗ ಸೊ ನಮ್ಮ ಜನಗಳಿಗೆ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಇವಾಗ gruhalakshmiyojanaಯ ಹದಿನಾರನೇ ಕಂತಿನ ಹಣ ಡಿಸೆಂಬರ್ಗೆ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಈ ರೀತಿಯಾದಂತಹ ದುರ್ಘಟನೆಗಳು ನಡೆದಾಗ ಸೊ ಅದು ಇನ್ನ ಕ್ಲಿಯರ್ ಆಗೋವರೆಗೂ ಕೂಡ ಯಾರಿಗೂ ದುಡ್ಡು ಸಿಗೋದಿಲ್ಲ, ಅಂದ್ರೆ gruhalakshmiyojaneಯ ಹಣ ಸಿಗೋದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ gruhalakshmiyojaneಯ ನಂಬಿ ಜೀವನ ಕೂಡ ಮಾಡ್ತಾ ಇರ್ತಾರೆ. ಕೆಲವೊಂದಷ್ಟು ಮಹಿಳೆಯರು ಇ ಎಂ ಐ ತಗೊಂಡಿರ್ತಾರೆ. ಆ ಗ್ರಾಮೀಣ ಪ್ರದೇಶದಲ್ಲಂತೂ ಎಲ್ಲರೂ ಕೂಡ gruhalakshmiyojaneಯ ಹಣಕ್ಕೆ ಅವಲಂಬಿತರಾಗಿರ್ತಾರೆ ಅಂತಲೇ ಹೇಳ್ಬೋದು ಈಗಿನ ದಿನಗಳಲ್ಲಿ. ಆ ನೀವು ಕೂಡ ನಿಮ್ಮ ಅಕ್ಕಪಕ್ಕದ ಕಡೆ ವಿಚಾರಿಸ್ಕೋಬಹುದು, ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅಂತಂದ್ರೆ ಸೊ ಅಲ್ಲಿರುವಂತಹ ವಯಸ್ಸಾದಂಥವ್ರಿಗೆ ಆ ನೆರವಾಗ್ತಿತ್ತು. ಸೊ ನೆರವಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ನೆರವಾಗ್ತಾ ಇತ್ತು. ಜನಗಳು ಕೂಡ ರಾಜಕಾರಣಿಗಳನ್ನ ಗೆಲ್ಸಿರ್ತಾರೆ ಮತಗಳನ್ನ ನೀಡುವ ಮುಖಾಂತರ. ಸೊ ನಮ್ಮ ಒಂದು ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಇವರು ಸೂಕ್ತ, ನಮ್ಮ ಒಂದು ಊರಿಗೆ ಇವ್ರು ಸೂಕ್ತ, ನಮ್ಮ ಜಿಲ್ಲೆಗೆ ಇವ್ರು ಸೂಕ್ತ ಅನ್ನುವಂತಹ ಓಟ್ಗಳ ಮುಖಾಂತರ ಗೆಲ್ಸಿರ್ತಾರೆ. ಸೊ ಅಂಥವ್ರಿಗೆ ಯಾರು ಕೂಡ ಮೋಸ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಇವ್ರ ಪರ್ಸನಲ್ ವಿಷಯ ಏನೇ ಇರಬಹುದು, ನಾವು ಕೂಡ ಒಂದು ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದೀವಿ ಅಥವಾ ನಾಯಕರಾಗಿದ್ದೀವಿ ಅಥವಾ ಒಂದು ಪಕ್ಷದ ಸದಸ್ಯ ಆಗಿದ್ದೀವಿ ಅಂತ ಅಂದಾಗ ನಾವಲ್ಲಿ ಏನ್ ನಡ್ಕೋಬೇಕು ಅದೇ ರೀತಿಯಾಗಿ ನಡ್ಕೊಳ್ಳೋದು ಸೂಕ್ತ. ಯಾಕಂದ್ರೆ ನಮ್ಮನ್ನ ನಂಬಿ ಜನಗಳು ವೋಟ್ ಮಾಡಿ ನಿಲ್ಸಿರುವಂಥದ್ದು. ಸೊ ಅವರಿಗೆ ನಾವು ಯಾವತ್ತೂ ಕೂಡ ಮೋಸ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅಂದ್ರೆ ನಮ್ಮ ಪರ್ಸನಲ್ ವಿಷಯಗಳನ್ನ ತಗೊಂಡ್ಬಂದ್ಬಿಟ್ಟು ಸೊ ಅಂಥವ್ರಿಗೆಲ್ಲ ಕೂಡ ನಾವು ಅನ್ಯಾಯ ಮಾಡಬಾರ್ದು. ಇವಾಗ ನಾವು ಕರ್ಕೊಂಡೋಗಿರೋದು ಏನಕ್ಕೆ, gruhalakshmiyojaneಯ ಬಗ್ಗೆ ಫೀಡ್ಬ್ಯಾಕ್ ತಗೊಳ್ಳೋದಕ್ಕೆ. ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಮಾಡಿ ಚೆನ್ನಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಅನುಕೂಲವಾಗುವಂತೆ ಮಾಡ್ಕೊಡ್ಬೇಕಲ್ವಾ ಸರ್ಕಾರ. ಅದನ್ನ ಬಿಟ್ಟು ಈ ರೀತಿಯಾಗಿ ಅವರವರಲ್ಲೇ ಜಗಳ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ತಪ್ಪು ಯಾರದೇ ಇರಲಿ. ಸೊ ಈ ರೀತಿಯಾದಂತಹ ಒಂದು ಅಂದ್ರೆ ಇವಾಗ ಎಲ್ಲಾ ಜನ ಸಾಮಾನ್ಯರು ಎಷ್ಟು ಜನಗಳಿರ್ತಾರೆ, ಎಷ್ಟು ಮಹಿಳೆಯರು ಹೋಗಿದ್ರು, ಸೊ ಅಂಥವ್ರ ಮುಂದೆ ಮರ್ಯಾದೆ ಹೋಗೋದು ತುಂಬಾನೇ ಕಷ್ಟ ಅಲ್ವಾ. ಅದರಿಂದಾಗಿ ನೋಡ್ಕೊಂಡು ಮಾತಾಡ್ಬೋದು ತುಂಬಾ ಒಳ್ಳೇದು. ನಾವು ಯಾವ ಜಾಗದಲ್ಲಿದ್ದೀವಿ, ಎಲ್ಲಿದ್ದೀವಿ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡು ಮಾತಾಡ್ಬೇಕಾಗತ್ತೆ.
ಈ ರೀತಿಯಾಗಿ ನಡೆಯುವಂಥದ್ದು ಘಟನೆಗಳಿಂದ ಸೊ ಜನಸಾಮಾನ್ಯರಿಗೆ ತುಂಬ ನಷ್ಟ ಉಂಟಾಗ್ಬಿಡುತ್ತೆ. ಈಗ gruhalakshmiyojana ಹದಿನಾರನೇ ಕಂತಿಂದು ಡಿಸೆಂಬರ್ಗೆ ಕೊಡ್ತೀವಿ ಅಂತ ತಿಳಿಸಿದ್ರು. ಆದರೆ ಇವಾಗ ಈ ಒಂದು ಘಟನೆ ನಡೀತಾ ಇರೋದ್ರಿಂದ ಯಾವಾಗ ಕೊಡ್ತಾರೆ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಇವಾಗ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಗುಡ್ ನ್ಯೂಸ್ನ ಕೊಟ್ಟರೆ ನಾನು ಕೂಡ ಆದಷ್ಟು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojana ಹದಿನಾರನೇ ಕಂತಿನ ಹಣ ಬರೋದಕ್ಕೆ ಏನೇನು ಅಡೆತಡೆಗಳು ಇದಾವೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.